ದೂರಿರಿ. ಮೊಬೈಲ್ ಎಲ್ಲೆಲ್ಲೋ ಕಳ್ಕೊಂಡು ಹೋಗ್ಬಿಡ್ತಾರೆ ನಿಮ್ಮನಿಗೆ. ಹೊಳ್ಳಿ ನೀವು ಬಂದ್ರು ನೀವು ಬರುವ ಬರ ಬಂದ್ರು ನೀವು ಅದರಲ್ಲಿ ಸಿಲುಕು ಹಾಕುವಂಥ ಪರಿಸ್ಥಿತಿ ಉದ್ಭವ ಆಗುತ್ತೆ. ಯಾರಿಗೋ ಫೋನ್ ಕೊಡ್ತೀರಿ, ಒಂದು ರಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ, ಒಂದು ಫೋನ್ ಕೊಡ್ತೀರಿ, ಅವ್ರು ಯಾರಿಗೋ ಫೋನ್ ಮಾಡ್ತಾರೆ. ಅವ ಕಳ್ಳೆ ಆಗಿರ್ಬೋದು, ಮರ್ಡರ್ ಕೇಸ್ ಆರೋಪಿನೇ ಆಗಿರ್ಬೋದು, ಅಥವಾ ಯಾವುದೋ ಒಂದು ಚೀಟಿಂಗ್ ಕೇಸ್ ಮಾಡಿರ್ಬೋದು. ನಾಳೆ ನಿಮ್ಮ ಸಿ ಡಿ ಆರ್ ತೆಗೆಸಿದಾಗ ಸಿಗೋದು ನಿಮ್ಮದೇ ನಂಬರು, ನಿಮ್ಮನ್ನೇ ಬಂದು ಕೇಳ್ತಾರೆ. ಇನ್ನು ಮೊಬೈಲಲ್ಲಿ ಸಾಕಷ್ಟು ನೀವು ನೋಡ್ತೀವಿ, ಈ ಲವ್ ವಿಚಾರವಾಗಿ ಸಾಕಷ್ಟು ಕುಟುಂಬಗಳು ಜೀವನಗಳು ಹಾಳಾಗಿದ್ದವು. ಅಂತ ಒಂದೇ ಸಣ್ಣ ಎಕ್ಸಾಂಪಲ್ಲು ನನ್ನ ಮನಸ್ಸಿನ ಮೇಲೆ ಬಹಳ ಪ್ರಭಾವ ಬೀರಿದಂಥ ಒಂದು ಕೇಸು ನಮ್ಮ ಠಾಣೆಯಲ್ಲಿ ನಡೆದೋಯ್ತು. ಅದರಿಂದ ಇನ್ನೂ ಹೊರಬರಕ್ಕಾಗಿಲ್ಲ ನಮಗೆ. ಒಂದು ಹುಡುಗಿ ಗೌರ್ಮೆಂಟ್ ಜೂನಿಯರ್ ಕಾಲೇಜಲ್ಲಿ P U C first ಇಯರ್ಗೆ ಅಡ್ಮಿಷನ್ ಮಾಡ್ತಾಳೆ. ತಂದೆ ಇರಂಗಿಲ್ಲ, ತಾಯಿ ಎಲ್ಲೋ ಒಂದು ಮಾಲಿ ಕೆಲಸ ಮಾಡಿಕೊಂಡು ಉಪಜೀವನ ಸಾಗಿಸಿರ್ತಾಳೆ ತಾಯಿ. ಅಣ್ಣ ಬಿ ಎಸ್ ಸಿ ಓದ್ತಿರ್ತಾಳೆ. ಅದೇ ಒಂದು ಬಂದ ಮಾಲಿ ಕೆಲಸದಲ್ಲಿ ಬಂದಂಥ ದುಡ್ಡಿಂದ ಮಗಳು ಮತ್ತು ಮಗನ ಓದ್ತಿರ್ತಾಳೆ. ಅವ್ರು ಅವಳು ಇರುವಂಥ ಜಗದಲ್ಲಿ ಊರಲ್ಲಿ ಜೂನಿಯರ್ ಕಾಲೇಜ್ ಇದ್ರೂ ಅವಳು ಹಠಕ್ಕೆ ಬಿದ್ದು ನಾನು ಬಿಜಾಪುರದಲ್ಲೇ ಕಾಲೇಜ್ ಓದ್ತೀನಿ ಅಂತೇಳಿ ಹಠ ಹಿಡಿತಾಳೆ. ಕಂಪ್ಯೂಟರ್ ಕಲಿಬೇಕು, ನಾ ಬಿಜಾಪುರ ಓದ್ತೀನಿ ಅಂತೇಳಿ ಹಠ ಹಿಡಿದಾಗ ತಾಯಿ ಅದಕ್ಕೆ ಒಪ್ಪಿ ಬಂದು ಬಿಜಾಪುರಲ್ಲಿ ಅಡ್ಮಿಷನ್ ಮಾಡ್ತಾಳೆ. P U C first year ಆರ್ಟ್ಸಕ್ಕೆ admission ಮಾಡ್ತಾಳೆ. ಮುಂದೆ ತಾಯಿ ರವಿವಾರಕ್ಕೊಮ್ಮೆ ಊರಿಂದ ಬುತ್ತಿ ಕಟ್ಕೊಂಡ್ಬಂದು ಗಾರ್ಡನಲ್ಲಿ ಕುಂದಿಸಿ ಮಗಳಿಗೆ ಊಟ ಮಾಡಿಸಿ ಕೈಯಲ್ಲಿ ಒಂದು ಮೂರ್ನಾಲ್ಕು ನೂರು ರೂಪಾಯಿ ಕೊಟ್ಟು ಚೆನ್ನಾಗಿ ಓದವ ಅಂತ ಹೇಳಿ ಕಳಿಸಿ ಸಾಯಂಕಾಲ ಬಸ್ಸಿಗೆ ಹೋಗ್ತಿರ್ತಾಳೆ. ಅವಳಿಗೆ ಅದನ್ನು ಬಿಟ್ಟರೆ ಏನೂ ಗೊತ್ತಿರಲಿಲ್ಲ. ಆ ಹುಡುಗಿ ಒಂದು ಅವ್ರ ಊರು ಜಾತ್ರೆಗೆ ಬಂದ ಒಬ್ಬ ಆಟೋ ಡ್ರೈವರ್ನ ಪರಿಚಯ ಆಗತ್ತೆ. ಅವಳಿಗೆ ಇನ್ನೂ ಫಸ್ಟ್ ಇಯರ್, ಅವಳಿಗೆ ಈಗ ಹದಿನೇಳು ವರ್ಷ ರನ್ನಿಂಗ್ ಇತ್ತು. ಅವನ ಜೊತೆ ಪ್ರೀತಿಯಲ್ಲಿ ಇಬ್ಬರು ಹೊಂದಾಣಿಕೆಯಾಗಿ ಮದುವೆ ಮಾಡಿಕೊಳ್ಳುವ ಲೆಕ್ಕಕ್ಕೆ ಬರ್ತಾರೆ ಅವರು. ಆದ್ರೆ ಅವ್ರ ತಾಯಿಗೆ ಏನೂ ಗೊತ್ತಿರಂಗಿಲ್ಲ. ಮುಂದೆ ಒಂದ್ ದಿವಸ ಮದುವೆನೂ ಆಗ್ತಾರೆ ಅವರು. ಇನ್ನೂ ಹದಿನೇಳು ವರ್ಷ ಆಗಿರಲಿಲ್ಲ, ಮದುವೆ ಆಗಿರಲಿಲ್ಲ. ಬಿಜಾಪುರ ಒಂದು ಮನೆ ಬಾಡಿಗೆ ಹಿಡ್ಕೊಂಡು ಇಬ್ಬರು ಮನೆಯಲ್ಲಿ ಇರ್ತಾರ. ಅಲ್ಲಿವರೆಗೂ ಅವ್ರ ತಾಯಿ ದಿನ ಬ ವಾರಕ್ಕೆ ಬಂದು ದುಡ್ಡು ಕೊಟ್ಟು ಒಂದಿನ ಕಾಲೇಜಿಗೆ ಕರ್ಕೊಂಡು ಹೋಗ್ಲಿಲ್ಲ, ಅವ್ರಿಗೆ ಪ್ರಿನ್ಸಿಪಾಲ್ರಿಗೆ ಭೇಟಿ ಮಾಡಿಸ್ಲಿಲ್ಲ, ಯಾವ ಟೀಚರಿಗೂ ಅವಳು ಭೇಟಿ ಮಾಡಿಸ್ಲಿಲ್ಲ. ಯಾಕಮ್ಮ ಇವತ್ತು ಕಾಲೇಜ್ ಇಲ್ಲ, ಸ್ಕೂಲ್ ಅಲ್ಲೇ ಹೋಗು ನಡಿ ಅಂದ್ರೆ, ಇಲ್ಲಮ್ಮ ಅಲ್ಲಿ ಬೇಡ, ಹೊರಗಡೆ ಹೋಗೋಣ ಊಟ ಮಾಡುಮ ಅಂತೇಳಿ ಬಂದು ಹೊರಗಡೆ ಊಟ ಮಾಡಿ ಹೋಗ್ತಿದ್ಲು. ಅವರಿಬ್ಬರಲ್ಲಿ ಏನೋ ಒಂದು ವೈಮನಸ್ಸಾಗಿ ರಾತ್ರಿ ನೇಣಿಗೆ ಶರಣಾದ್ಲು. ಅವಳಿಗೆ ಇನ್ನೂ ಹದಿನೆಂಟು ತುಂಬಲಿಕ್ಕೆ ಇನ್ನೂ ಒಂದು ತಿಂಗಳು ಬಾಕಿ ಇತ್ತು. ವಿಷಯ ಗೊತ್ತಾಗಿ ನಾವು ಅಲ್ಲಿ ಹೋಗಿ ತನಿಖೆ ಕೈಗೊಂಡಾಗ ಆಕಿಂದೆಲ್ಲ ಬುಕ್ಸ್ ನೋಟ್ಸ್ ಎಲ್ಲ ನೋಡಿ ಅಡ್ರೆಸ್ ಗೊತ್ತಾದಾಗ ಇಂಥ ಊರು ಅಂತ ಗೊತ್ತಾಯ್ತು. ಅವ್ರಿಗೆ ಹೋಗಿ ವಿಷಯ ತಿಳಿಸಿದಾಗ ಆ ತಾಯಿ ಹೇಳೋದು, ಆ ತಾಯಿಗೆ ವಿಷಯನೇ ಗೊತ್ತಿಲ್ಲ, ಮದುವೆ ಆಗಿದ್ದು ಗೊತ್ತಿಲ್ಲ. ಆಮೇಲೆ ಕಾಲೇಜ್ಗೆ ಹೋದೆ, ಹೋಗಿಂದ I D card ಹಿಡ್ಕೊಂಡು ಕಾಲೇಜ್ಗೆ ಹೋದ್ರೆ ಅಡ್ಮಿಷನ್ ಮಾಡಿದಿಂದ ಕಾಲೇಜ್ಗೆ ಬಂದಿಲ್ಲ ಸರ್ ಅಂತ ಹೇಳಿದ್ರು, ಇಲ್ಲೇ ಬಿಜಾಪುರ ಕಾಲೇಜಲ್ಲಿ. ಇದರಲ್ಲಿ ಆ ತಾಯಿಯ ಪಾಲಕದ ಏನು ತಪ್ಪು? ನನ್ನ ಮಕ್ಕಳು ಓದ್ತಾರೆ, ಮುಂದೆ ಬರಲಿ, ತನ್ನ ಕಾಲ ಮೇಲೆ ತಾವು ನಿಂದಿರ್ಲಿ ಅಂತೇಳಿ ಎಷ್ಟೋ ಕಷ್ಟಪಟ್ಟು ಒಂದೊತ್ತು ಊಟ ಇಲ್ಲದ ಮಕ್ಕಳಿಗೆ ದುಡ್ಡು ಕೂಡಿ ಹಾಕಿ ಆ ತಾಯಿಯ ರೋದನೆ ಇನ್ನೂ ನಮ್ಮ ಕಣ್ಣು ಮುಂದೆ ಕಟ್ಟದಂಗಿದೆ. ಯಾಕೆ ನಾ ಈ ಮಾತು ಹೇಳಿದೆ ಅಂದ್ರೆ, ಇವತ್ತಿನ ಸಮಾಜದಲ್ಲಿ ಏನಾದ್ರೂ ಒಂದು ಹುದ್ದೆ, ಕೈಯಲ್ಲಿ ದುಡ್ಡಿದ್ರೇನೆ ಜೀವನ. ನಾ ಹೆಣ್ಣು ಮಕ್ಕಳಲ್ಲಿ ಒಂದು ಮಾತು ಹೇಳ್ತೀನಿ, ಯಾಕೆಂದ್ರೆ ನಮ್ಮ ಮಹಿಳಾ ಸ್ಟೇಷನ್ ಇನ್ಸ್ಪೆಕ್ಟರ್ ಆಗಿ ಎರಡು ಒಂದೂವರೆ ವರ್ಷ ಕೆಲಸ ಮಾಡಿದ ಮೇಲೆ ಮಹಿಳೆಯರಿಗೆ ಆಗುವಂಥ ಅನ್ಯಾಯ, ಗಂಡಂದ್ರಿಂದ ತೊಂದರೆ, ಅತ್ತೆ ಮಾವಿನ ತೊಂದರೆ ಸಾಕಷ್ಟು ನಾನು ಇಂಥ ಕೇಸ್ಗಳನ್ನು ಪರಿಹಾರ ಮಾಡಿದ್ದೀನಿ. ಮತ್ತೆ ಇಂಥ ಪ್ರೀತಿ ಪ್ರೇಮ ಬಿದ್ದಂಥ ಹುಡುಗಿಯನ್ನು ಕರೆಸಿ ತಿಳಿಸಿ ಹೇಳಿ ಕಳಿಸಿನೂ ಕೊಟ್ಟಿದ್ದೀನಿ. ಅವರು ಚೇಂಜು ಆಗಿದ್ದಾರೆ. ನಾ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ, ಕೈಯಲ್ಲಿ ಒಂದು ನೌಕರಿ ತಗೊಳ್ರಿ.
ಯಾವಾಗಲೂ ಈ ಥರ ಕೈ ಒಡ್ಡಬೇಡ್ರಿ ನೀವು, ಈ ಥರ ಕೊಡುವಂಗ ಆಗ್ರಿ ಅಂತೇಳಿ ನಾನು ನಿಮ್ಮಲ್ಲಿ ಎಲ್ಲರೂ ಕೇಳ್ಕೊತೀನಿ. ನಾನು ಗಂಡು ಮಕ್ಕಳು, ಗಂಡು ಹುಡುಗರು ಎಲ್ಲಾದರೂ ಜೀವನ ಮಾಡ್ತಾರೆ, ಎಲ್ಲಾದರೂ ಜೀವನ ಮಾಡ್ತಾರೆ, ಎಮ್ ಆರ್ ಮಾಡ್ತಾರೆ, ಏನಾದರೂ ಒಂದು ಮಾಡ್ತಾರೆ ಜೀವನ, ಅವ್ರಿಗೇನು ತೊಂದರೆ ಇಲ್ಲ. ಆದರೆ ಹೆಣ್ಮಕ್ಳಿಗೆ ಸಮಾಜದಲ್ಲಿ ಒಂದು ತಂದೆ ತಾಯಿಯ ಋಣ, ಅಣ್ಣತಮ್ಮರ ಋಣ, ಪಾಲಕರ ಋಣ ತೀರಿಸ್ಬೇಕಾದ್ರೆ ಒಂದು ಒಳ್ಳೆ ನಡೆ ಇಡಿ, ಯಾವುದೇ ಇಂಥ ಚಟಗಳಿಂದ ದೂರ ಆಗಿರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಕು, ಎಲ್ಲೇ ಹೋದ್ರು ನಾ ಇದನ್ನೇ ಮಾತು ಹೇಳ್ತೀನಿ, ಹೆಣ್ಮಕ್ಳ ಬಗ್ಗೆ ಇದನ್ನೇ ಒಂದು ಹೇಳ್ತೀನಿ ನಾನು. ಏನಾದರೂ ಅಂತ ನಿಮ್ಮಲ್ಲಿ ಗೊಂದಲ ಇದ್ರೆ ಇವತ್ತೇ ನನ್ನ ತಲೆಯಿಂದ ತೆಗೆದು ಹಾಕ್ರಿ. ಒಳ್ಳೆ ಇಂಥ ಚಾಣಕ್ಯ ಕರಿಯರ್ ಅಕಾಡೆಮಿ ಸಿಕ್ಕಿದ್ದು ನಿಮ್ಮ ಪೂರ್ವ ಜನದ ಪುಣ್ಯ. ಇವತ್ತು ನಾ ಹೇಳಿದೆ, ನಾ ಇವತ್ತು ನಿಲ್ಬೇಕಾದ್ರೆ ಇನ್ನೀಗ ನಮ್ಮ ವೀರೇಶ್ವರಿ ಹೇಳಿದ್ರಲ್ಲ, ಅವರು ಈ ಥರ ಒಂದು ಹೆಸರು ಮಾಡ್ಬೇಕಾದ್ರೆ ಇವರಲ್ಲಿ ಕಲ್ತು ಓದಿದವರು ಒಂದು ನೌಕರಿ ಹಿಡಿದ್ರು ಜೀವನ ಉದ್ಧಾರ ಮಾಡ್ತಾರೆ, ಇಲ್ಲ ಅಂದ್ರೂ ಸದ್ಯಕ್ಕೆ ಬೇರೆ ಫೀಲ್ಡಲ್ಲಿ ಸಹ ಅವರು ಸಕ್ಸಸ್ ಆಗ್ತಾರೆ. ಇಂಥ ಸಾಕಷ್ಟು ನಮ್ಮ ಜೀವನದಲ್ಲಿ ನನ್ನ ಸರ್ವೀಸಲ್ಲಿ ಬಂದೋದು. ಅದೇ ತ ನಾ ಗಂಡು ಹುಡುಗರಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಕೆಟ್ಟ ಚಟಗಳಿಗೆ ಬೀಳಬೇಡ್ರಿ. ಯಾಕಂದ್ರೆ ನಾನು ಹೇಳಿಕೊಳ್ಳಕ್ಕೆ ಹೇಳಿಕೊಳ್ಳಕ್ಕೆ ಸಹಿ ವ್ಯಕ್ತಿ ಅಂತ ನಾನು ಹೇಳ್ತೀನಿ. ನಾನು ಇಪ್ಪತ್ತು ವರ್ಷ ಆರ್ಮಿಯಲ್ಲಿ ಸೇವೆ ಮಾಡಿದೆ, ಹನ್ನೆರಡು ವರ್ಷ ನಾನು ಈ ದಾರು ಏನಂತಾರಲ್ಲ ಲಿಕ್ಕರ್, ಅದರ ಇನ್ಚಾರ್ಜ್ ಆಗಿದ್ದೇನೆ ಹನ್ನೆರಡು ವರ್ಷ. ಒಂದ್ ದಿವಸ ನಾನು ದಾರು ಮುಟ್ಲಿಲ್ಲ ಅಲ್ಲಿ. ಹದಿನೈದು ವರ್ಷ ಇಲಾಖೆಯಲ್ಲಿ ಪಿ ಎಸ್ ಐ ಆಗಿ ಸಿ ಪಿ ಐ ಕೆಲಸ ಮಾಡಿದೆ. ನಿಮ್ಗೆ ಗೊತ್ತು, ಪೊಲೀಸ್ ಇಲಾಖೆಯಲ್ಲಿ ಕೈ ಮಾಡಿದ್ದೆ ಸಿಗ್ತದಂತ ಹೇಳ್ತಾರೆ ಎಲ್ಲರೂ. ಆದ್ರೆ ನಾವು ಜೀವನದಾಗ ಎಂದೂ ಕೈ ಮಾಡಲಿಲ್ಲ, ಮನೆ ಊಟ ಬಿಟ್ಟು ಹೊರಗಡೆ ಊಟ ಮಾಡಲಿಲ್ಲ. ಒಂದ್ ದಿವಸ ಅದು ಏನು ಅಂತ ನಾವು ನೋಡ್ಲಿಲ್ಲ. ಯಾಕಂದ್ರೆ ಚಟಗಳನ್ನ ಮಾಡ್ತಾ ಹೋದ್ರೆ ಅದೊಂದು ಸಂಘನೇ ಬೇರೆ ಆಗುತ್ತೆ, ಅದೊಂದು ಟೀಮೇ ಬೇರೆ ಇರ್ತಾವ, ನಾವು ಅವ್ರನ್ನ ಕಡೆ ಎಳ್ಕೊಂಡು ಹೋಗುತ್ತದ. ಒಳ್ಳೆ ಸಿಗೋದು ಕಷ್ಟ, ಅದರಲ್ಲಿ ಇರ್ತಾರೆ. ಆದ್ರೆ ಆದ್ರೆ ಒಳ್ಳೆಯವ್ರು ಸಿಗೋದು ಕಷ್ಟ. ಒಬ್ರಿಂದ ಒಬ್ರು, ಇಬ್ರು, ಇಬ್ಬರಿಂದ ನಾಲ್ಕು ಜನ ಹೋಗ್ತಾ ಹೋಗ್ತಾ ಒಂದು ಚಟಕ್ಕೆ ಅಟಿ ಅಡಿಟ್ ಆಗ್ಬಿಟ್ರೆ ನಿಮ್ಮ ಮುಂದೆ ಸಾಧನೆ ಏನು ಅಂದೆಲ್ಲ ಅಲ್ಲಿ ಮರೆತು ಹೋಗ್ಬಿಡ್ತೀರಿ ನೀವು. ಅದಕ್ಕೆ ನಾನು ರಿಟೈರ್ಡ್ ಆಗಿ ಮುಂದಿನ ತಿಂಗಳಿಗೆ ಎರಡು.